ಗಂಟು ಬಿದ್ದಾರೆ ಚೋದಿ ಮಕ್ಕಳು ಚೊಣದಾಗ ಚೋಳು ಬಿಟ್ಟಾರೆ. ಹಂಡ ಬೇಗರು ಗಂಟು ಬಿದ್ದಾರೆ ಈ ಚೋದಿ ಮಕ್ಕಳು ಚೊಣದಾಗ ಚೋಳು ಬಿಟ್ಟಾರೆ. ಚೊಣದಾಗ ಚೋಳು ಬಿಟ್ಟರ ಮ್ಯಾಲ ಒಳ್ಳೆ ಚಾಪ ಎಳರ ಹೆಗ್ಗಾಣ ಮಾರಿ ಹೆಣ್ಣ ತಂದು ನನಗ ಗಂಟ. ಹಂಡ ಬೇಗರು ಹಂಡ ಬೇಗರು ಗಂಟ ಬಿದ್ದಾರೆ ಈ ಚೋದಿ ಮಕ್ಕಳು ಚೊಣದಾಗ ಚೋಳು ಬಿಟ್ಟಾರೆ. ಹಂಡ ಬೇಗರು ಗಂಟು ಬಿದ್ದಾರೆ ಚೋದಿ ಮಕ್ಕಳು ಚೊಣದಾಗ ಚೋಳು ಬಿಟ್ಟಾರೆ. ಛೇ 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 ಛೇ, ಸಾಕು ಸಾಕಾಗಿ ಹೋತ್ರಿ ಈ ಕಾಲೇಜ್ ಜೀವನ ಅಂತೇನ್ರಿ. ಇದು ಅಲ್ರಿ, ಇನ್ನ ಮದುವಿಲ್ಲ ಮುಂಜಿಲ್ಲ, ಅವನವನು ಅಡ್ಡಾಡಿ ಅಡ್ಡಾಡಿ ಕಾಲ ನರನ ಜೋತಾಡಕತ್ತಾವ್ರಿ. ಅದು ಹೋಲ್ ಬಿಡ್ರಿ, ನಮ್ದು ಇರುದನ ಅತ್ಲಾಗಿಂದ ಒಂದು ಪೀಸ್ ಇತ್ಲಾಗ ಬರಾಕತ್ತೈತಿ. ಬರ್ಲಿ ಬರ್ಲಿ, ಒಂದು ಕೈ ನೋಡಿ ಮಜಾ ಮಾಡಿದ್ರ ಆತ.
ಆಲೇಶ್ ಮರಕುಂಬಿ ನಮ್ಮ ಕಲೆಗೆ 500 ರೂಪಾಯಿ ಕೊಟ್ಟಿರ್ತಾರೆ, ಅದಕ್ಕೆ ತುಂಬಾ ಧನ್ಯವಾದ.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಪಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ? ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ?
ಹೋದಯ್ಯವ್ವ, ನನ್ನ ನಡ ಸಡ್ಲಾತು ನಿನ್ನವನ. ಸೈಕಲ್ ತಗೊಂಬರೋ ಹೊತ್ನಾಗ ದಾರಿ ಬಿಟ್ಟು ನಿಲ್ಬೇಕನ್ನೋದು ಕಬರಿ ಆಗ್ತತಿಲ್ಲ ನಿನ್ನವನ ಕುರ್ಸಾಲ.
ಏ ಸೈಕಲ್ ಏರ್ ಬಂದ್ ಸುಂದ್ರಿ, ದಾರ್ಯಾಗ ನಿಂತ ಜನರು ನಿನ್ನ ಕಣ್ಣಿಗೆ ಕಾಣ್ತಾರಲ್ಲ. ಏ ಗಂಗಿ ಜಗಬೇಡಲುಂಗಿ, ಏ ಗಂಗಿ ಜಗಬೇಡಲುಂಗಿ, ಲುಂಗಿ ಒಳಗ ಐತಿ ಹುಡುಗಿ ಮೂಲಂಗಿ.
ಹಾಕ.
ಏ ಗಂಗಿ ಜಗಬೇಡಲುಂಗಿ, ಏ ಗಂಗಿ ಜಗಬೇಡಲುಂಗಿ.
ಇತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತೆ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿಯಾಗತೈತೆ.
ನಡಗಿಸಿ ಹೊಡಿನಿನ ನಡ ಸಂಗಮರ ಮರವೇ ಸುರ ಸುಂದ್ರಿ ಡಾರ್ಲಿಂಗ,
ಹೌದು.
ಸಿರಿ ಸೌಂದರ್ಯ ತಡಕಳ್ಳಿ ನಾಯಕ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇ ವೆಲ್ಡಿಂಗ.
ತಟಕ ತಡಕಬೇಕು, ಆಮ್ಯಾಲ ಹಿಡ್ಕಬೇಕು.
ಮೊದಲು ಮಕ್ಕಳ ಬೇಕು, ಆಮ್ಯಾಲ ಲಗ್ನ ಬೇಕು.
ಕೆಂಪು ಕುದುರೆ ಟಾಂಗ ನನ್ನ ಗೆಳತಿ ಹೆಸರು ಗಂಗಾ, ಏ ಸೌದತ್ತಿ ಸಿಂಗ ನೀ ತಿಂತೀನ ಗಂಗಾ. ಕೆಂಪು ಕುದುರೆ ಟಾಂಗ ನನ್ನ ಗೆಳತಿ ಹೆಸರು ಗಂಗಾ, ಸೌದತ್ತಿ ಸಿಂಗ ನೀ ತಿಂತೀನ ಗಂಗಾ.
ಹಾ, ಅದು ಬೇಡ ದೋಸ್ತ, ಇದು ಇದು ಅಮ್ಮನ ಪಾತಿಯ ಅಬತಿಕೆ ಕೇನ ಅಪಾತಿಯ ಅಬತಿಕೆ ಕೇತು ಅಪಾತಿತೋ ಅಪತಿ ತೂ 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 ಅಪಾಚಲಿ.
ರಾಸಿನ್ಯಾಗ ವೈನ್ ಕಟ್ಟ ಹೊಡಿಸಿದಿ ಹುಡುಗಿ ದಾಬಾ, ಡ್ರೈವರ್ ಮಾಮ ಗೊಳಗಿ ಅಂತಿ ಸಿಗ್ನಲ್ ಮಾಡಿ ಬಾಬಾ. ನಿಷೇಧ ಗಿರಾಕಿ ಗೋಳ ಕೈಯಾಚಿ ಖಾಲಿ ಮಾಡುತ್ತಿದ್ದೆ ಬಾ.
ಜೋರೈತಿ.
ಏ ಸೋಬಾ ಚಕಬಕ ಸೀರಿ ಟಕಮಕ ಹುಡುಗಿ ನಿನಗೆ ನರಗಡ ಲಾಭ, ಚಕಬಕ ಸೀರಿ ಟಕಮಕ ಹುಡುಗಿ ನಿನಗೆ ನರಗಡ ಲಾಭ.
ಅದು ಬೇಡ ದೋಸ್ತ, ಈಗ ನಾ ಹೇಬಿಸ್ತೀನಿ ನೋಡು. ನೀ ಡ್ರೈವರ ಓ ನಿನ್ನ ಲವ್ವರ, ಆ ನೀ ಡ್ರೈವರ ನಿನ್ನ ಲವ್ವರ, ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ. ನಾ ಕೊಟ್ಟ ಬೆಳ್ಳಿ ಬಂಗಾರ ನಿನ್ನ ಹೆಂತ ಮಾಡ್ಕೋ ಸಿಂಗರ, ನಿನ್ನ ಬಿಟ್ರ ಇಲ್ಲ ನಂಗ್ಯಾರ ಓ ಗೆಳೆಯ, ನಿನ್ನ ಬಿಟ್ರ ಇಲ್ಲ ನಂಗ್ಯಾರ. ಬರ್ತೈತಿ ಕನ್ಸಿನಾಗ ಸೊಗಸ ಇಲ್ಲ ಮೈಯಾಗ, ಮಾಡಲಂಗ ಹೇಳೋ ಯಾಕ್ಟಿಂಗ ಓ ಗೆಳೆಯ, ಮಾಡಲಂಗ ಹೇಳೋ ಯಾಕ್ಟಿಂಗ. ನೀ ಡ್ರೈವರ ನಿನ್ನ ಲವ್ವರ, ನೀ ಡ್ರೈವರ ನಿನ್ನ ಲವ್ವರ, ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ.
ಮಾವನ ಮಗಳ ಮಂಜಿ ಓಡಬ್ಯಾಡ ಅಂಜಿ, ಮಾವನ ಮಗಳ ಮಂಜಿ ಓಡಬ್ಯಾಡ ಅಂಜಿ, ಮುಂಗುಲಿ ಹಂಗ ಮೋತಿ ತೋರಿಸಿ ಹೋಗಬ್ಯಾಡ ಅಂಜಿ. ಇದ್ದಂಗ ಹುಡುಗಿ ಕೆಂಪನ ಗುಲಗಂಜಿ, ನತ್ತ ಮಾಡಿ ಸೇನ ಐದ ಗುಂಜಿ.
ಡ್ರೈವರ್ ರಾಜ ಕುಡ್ಸಬರ ಮಾಜ, ಡ್ರೈವರ್ ರಾಜ ಕುಡ್ಸಬರ ಮಾಜ, ನಿಮ್ಮೂರ ಗಾಡಿ ತೆಪ್ಪಿಗೆ ಮಾಡೋನೇ ಪರಮಾಜ, ನಿಮ್ಮೂರ ಗಾಡಿ ತೆಗ್ಗಿಗೆ ಮಾಡೋನೇ ಪರಮಾಜ.
ತಿನಸ ಬರ ಕೆನಸ ಏ ಗೋಧಿ ಬಣ್ಣದ ಹೆಂಗ್ಸ, ಆತ ಸಿರಿಯ ಕುದಸ ನೀ ಹಾಲ ಬೆಲ್ಲ ಕಲಸ, ಹುಡುಗಿ ನೀ ಹೈ ಕ್ಲಾಸ, ಮನಸ್ಸಿಗೆ ಬಂದೋದಿನಿ ಪಾಸ, ಹುಡುಗ್ಯಾರು ಥರ್ಡ್ ಕ್ಲಾಸ.
ಹಬ್ಬದನೆ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನಾ. ಹಬ್ಬದನೆ ಮಾಡಿ ಮಾರಿ ನೋಡಕ ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಸೇನ, ನಿನ್ನ ಚಿಂತ್ಯಾಗ ಅನ್ನದ ಅಗಲ ಮುಟ್ಟಿಲ್ಲೋ ನಾನ.
ಜಿಂಗರ ಬಿಲ್ಲಿ ಜಿಂಗರ ಬಿಲ್ಲಿ ಮಾತಾಡೇ, ಜಿಂಗರ ಬಿಲ್ಲಿ ಜಿಂಗರ ಬಿಲ್ಲಿ ಮಾತಾಡೇ, ಮಾತಾಡದಿದ್ದರ ಒಮ್ಮೆರ ಹೊಳ್ ನೋಡೆ, ಮಾತಾಡದಿದ್ದರ ಒಮ್ಮೆರ ಹೊಳ್ ನೋಡೆ.
ಹೌದ ಹೌದ
ಆ ಮುಗಿಲ ಚುಕ್ಕಿಯ ತಂದು ಕರ್ಮಣಿ ಸರ್ವ ಮಾಡಿ, ಆ ಸೂರ್ಯ ಚಂದ್ರನ ಹಿಡಿದು ಅದರಾಗ ತಾಳಿಯ ಮಾಡಿ, ನಿನ್ನ ಕೊರಳಾಗ ಕಟ್ಟುವೆ ನೀವು ಒಲ್ಲನ್ ಬ್ಯಾಡಿ, ನಿನ್ನ ಕೊರಳಾಗ ಕಟ್ಟುವೆ ನೀವು ಒಲ್ಲನ್ ಬ್ಯಾಡಿ.
ವಾ ವಾ
ಜಿಂಗರ ಬಿಲ್ಲಿ ಜಿಂಗರ ಬಿಲ್ಲಿ ಮಾತಾಡೆ, ಜಿಂಗರ ಬಿಲ್ಲಿ ಜಿಂಗರ ಬಿಲ್ಲಿ ಮಾತಾಡೆ, ನೀ ಮಾತಾಡದಿದ್ದರ ಒಮ್ಮೆರ ಹೊಳ್ ನೋಡಿ, ನೀ ಮಾತಾಡದಿದ್ದರ ಒಮ್ಮೆರ ಹೊಳ್ ನೋಡಿ.
ಹೌದ. ಬೇಕಾದಾಗಲೇ ಬೆಂಕಿ ಹತ್ತಲೇ, ಇವನ ಸಲುವಾಗಿ ಕೆಟ್ಟೈತಿ ತಲೆ, ಇವನ ಸಲುವಾಗಿ ಕೆಟ್ಟೈತಿ ತಲೆ, ಗೊಬ್ಬಿ ಅಣತೈತೆ ಚಿವ ಚಿವ ಚಿವ, ಹಾರ್ನ ಹೊಡಿಬಾರ ಬವ್ವ ಬವ್ವ ಬವ್ವ, ಗೊಬ್ಬಿ ಅಣತೈತೆ ಚಿವ ಚಿವ ಚಿವ, ಹಾರ್ನ ಹೊಡಿಬಾರ ಬವ್ವ ಬವ್ವ ಬವ್ವ. ಸಿಟ್ಟಿ ವಾಸಲೆ ಗಾಡಿ ಸುಟಲೆ, ಸಿಟ್ಟಿ ವಾಸಲೆ ಗಾಡಿ ಸುಟಲೆ, ಮನ ಪದರ ಗೆಲನ ವರ,
ಬಿಟ್ಟ ಇರುವುದಿಲ್ಲ ಒಟ್ಟ ಗೆಳತಿ ನಿನ್ನ, ಬಿಟ್ಟ ಇರುವುದಿಲ್ಲ ಒಟ್ಟ ಗೆಳತಿ ನಿನ್ನ, ನಾ ತಿಳಿದೇನ ನಿನ್ನ ನೋಡು ಎರಡು ಕಣ್ಣ, ಊರಾಗ ಕೆಂಪ ಹೆಣ್ಣ ನಂಬೇನು ನಾನು ನಿನ್ನ, ಬೆಟ್ಟಾಗು ತನಕ ಒಟ್ಟ ಉಣ್ಣುದಿಲ್ಲ ಹುಡುಗಿ ತಿನ್ನು ಅನ್ನ.
ಮನ ಪದರ ಗೆಲನ. ಗೋಡೆಯ ಮರೆಗೆ ಗಾಡಿಯ ತರಬೇ ಬಾರ ಹುಡುಗ ಒಳಗ, ಗೋಡೆಯ ಮರೆಗೆ ಗಾಡಿಯ ತರಬೇ ಬಾರ ಹುಡುಗ ಒಳಗ, ಕುಡಿಯಕ ಕ್ವಾಟರ ತಂದ ಇಟ್ಟೇನಿ ಪಲ್ಲಂಗದ ಕೆಳಗ, ಗೋಡೆಯ ಮರೆಗೆ ಗಾಡಿಯ ತರಬೇ ಬಾರ ಹುಡುಗ ಒಳಗ, ಗೋಡೆಯ ಮರೆಗೆ ಗಾಡಿಯ ತರಬೇ ಬಾರ ಹುಡುಗ ಒಳಗ.
ಮಲ್ಲಿನ ಕೇಳ ಕಲ್ಲಿನ ಮಣಿ ಒಂದು ಕಟ್ಟಿಸಿನಿ ನಿನಗಾಗಿ, ಅದರ ಉದಾಪಣೆ ಮಾಡುವುದರಾಗ ವಾದಿ ಗಂಡನ ಮನಿಗೆ. ನೀನು ಹಚ್ಚಿ ತೆರೆದ ಹಂಗ ಮಾಡಿದಿ ಗೊಂಜಾಳದ ತೆನಿಗಿ, ಕೂಡ ಹಚ್ಚಿ ತೆರೆದ ಹಂಗ ಮಾಡಿದಿ ಗೊಂಜಾಳದ ತೆನಿಗಿ.
ಹೌದು.
ಸತತರು ಹುಡುಗಿ ನೀನು ಬರಲಿಲ್ಲ ಮನಿಗೆ, ಉಪ್ಪ ಹಾಕದ ಉಪ್ಪಿಟ್ಟ ತೆನ್ನೆ ಪುಲ್ಲ ನಿಷೇಧಾಗ, ಉಪ್ಪ ಹಾಕದ ಉಪ್ಪಿಟ್ಟ ತಿನ್ನಿ ಪುಲ್ಲ ನಿಷೇಧಾಗ, ಪಿಲ್ಲಿಯ ಕೊಡತನ ಬಂದ ನಿನ್ನ ಸಿಂಧು ಹೋಗಿ ಕ್ರಾಸಿನ್ಯಾಗ.
ನಿಷೇಧಾಗ ಮನಸ ಕೊಡಕ ಮನೆಗೆ ಬಂದ್ರ ಮಾತಾಡಲಿಲ್ಲ ಯಾಕೋ ರಾಜ, ಮನಸ ಕೊಡಕ ಮನೆಗೆ ಬಂದ್ರ ಮಾತಾಡಲಿಲ್ಲ ಯಾಕೋ ರಾಜ, ನನ್ನ ಬಿಟ್ಟ ನನ್ನ ಗೆಳತಿ ಪ್ರೀತಿ ಮಾಡಿದ್ಯಾಕೋ ರಾಜ, ಹೂವ ಬಿಟ್ಟ ಹೂವಿಗೆ ಹಾರಿ ಹೋದೇಳರ ರಾಜ ನನ್ನ ರಾಜ, ರಾಜ ನನ್ನ ರಾಜ. ನನಗ ಸೈಕಲ್ ಹೊಡ್ಯಾಕ ಬರಲ್ರಿ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ.
ಹೌದ.
ಏನ ಬೇಡತ್ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಏನ ಬೇಡತ್ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಬಳಿಯ ತಂದನ ಬಾರ.
ಒಟ್ಟ ಒಲೆ ನಾ ಒಲ್ಲೆ ಒಲ್ಲೆ ಅವನವನು ಏನೇನು ಸಾಮಾನ ನೀನು ಸಾರಸಬೇಡ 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 ಸಾರಸಬೇಡ. ಓ ಓ ಎಣ್ಣ ಸುಮ್ ಕುಂದ್ರ, ರೊಚ್ಚಿಗೆ ಎಬ್ಬಸ್ಬೇಡ ಅದನ್ನ ಹುಲಿನ. ಮತ್ ಇನ್ನೊಂದು ಕ್ವಾರ್ಟರ್ ಬೇಕಾಕತಿ, ಸುಮ್ ಕುಂದ್ರ ಅಟ ಅದ ಅಂತೀನಿ.
ಏ
ಬಂಟಿ, ನಿಮ್ ಸಾಬೂನ್ ಸ್ಲೋನಾ?
ಇಲ್ಲ, ಫುಲ್ ಸ್ಪೀಡ್ನಾ.
ನೀರತ್ತಿ ಏನ ತಿಳ್ಕೊಂಡೆ ನೀನು?
ಏ ಸೈಕಲ್ ಏರ್ ಬಂದ್ ಸುಂದ್ರಿ, ದಾರ್ಯಾಗ ನೀ ಜನರು ನಿನ್ನ ಕಣ್ಣಿಗೆ ಕಾಣ್ತಾರಲ್ಲ.
ಅಯ್ಯ ನೀವ ಸರ ಮಾಡೀನ್ರಿ ನಮಸ್ಕಾರ.
ನಮಸ್ಕಾರ ರತಿ, ನಮಸ್ಕಾರ.
ಮಾಡೀನ್ರಿ ನಾನು.
ಅಲ್ಲ ರತಿ, ಹಿಂಗೆಲ್ಲ ಜನರು ಅಡ್ಡಾಡೋ ದಾರ್ಯಾಗ ಸೈಕಲ್ ಹೊಡಿಬಾರ್ದ, ಎಲ್ಲಾರ ಬೈಲ್ ಮೈದಾನ ನೋಡಿ ಹೊಡಿಬೇಕ.
ನನಗ ಬೈಲ್ ಮಾತ್ರ ನೋಡ್ರಿ ಬಾಳ ಹೆದರಿಕೆ ಬರುತ್ತ್ರಿ.
ಸ್ವಲ್ಪ ಸ್ವಲ್ಪ ಯಾವ ಹೆಣ್ಣು ಮಕ್ಕಳಿಗೆ ಆದ್ರೂ ಮೊದಲು ಭಯ ಆಗೋದನ. ಹೆಂಗ ಹೆಂಗ ರೂಢ ಆಕತ್ ಹಂಗ ತಾನ ಧೈರ್ಯ ಆಕತ್ಯ.
ಸರ ರೀ ಸರ, ನಿಮಗ ಹೊಡ್ಯಾಕ ಬರುತ್ತಾ?
ಅಯ್ಯೋ, ಹೊಡ್ಯಾಕ ಬರ್ತಂತ ಕೇಳ್ತಿಲ್ವೋ ಮಾರಾಯ. ಹೊಡಿದ್ರಾಗ ನಾ ಈ ಊರಾಗ ಎತ್ತಿದ ಕೈರ್ಯ.
ಈಗ ಎಷ್ಟು ಕ್ವಾರ್ಟರ್ ಹೊಡ್ದ ನಾನು? ಎಲ್ಲಿ ಲೆಕ್ಕ ಇದ್ದಂಗಿಲ್ಲ ಅದು. ನಿಮ್ ಬ್ರ್ಯಾಂಡ್ ಯಾವ್ದು? ಆ ಚಾಯ್ಸಾ? ಏ ಇವಂದು IB ಇರ್ಬೇಕು ಹಂಗಾದ್ರ, ಗೊತ್ತಾತ್ ನನಗ. ಲೋಕಲ್ ಬ್ರ್ಯಾಂಡ್ ಇದು, ಇದು ಲೋಕಲ್ ಬ್ರ್ಯಾಂಡ್. ಆ ರೀ ಏನ್ರಿ ಇದು ಹೊಡಿದು?
ಸೈಕಲ್ ರತಿ, ಸೈಕಲ್ ಅಂದ್ಯ.
ಅಯ್ಯಯ್ಯೋ ರೀ, ನಿಮಗ್ ಹೊಡ್ಯಾಕ ಬರ್ತಂದ್ರ ನನಗೂ ಹೊಡಿದು ಕಲಸ್ರಿ.
ಹಾ, ಏನ್ರಿ ಅದು ಹೊಡಿದು?
ಸೈಕಲ್ ರೀ ಸೈಕಲ್.
ಸೈಕಲ್ ನಾ ಬ್ಯಾರೇನೆ ತಿಳ್ಕೊಂಡಿನಲ್ರಿ.
ಏ ಹಂಗೆಲ್ಲ ತಿಳ್ಕೊಬ್ಯಾಡ್ರಿ ಅಪ್ಪ ನೀವೇನ. ನೋಡ್ರಿ ನಿಮಗೆ ಎಟ್ಟ ಬರ್ತ ನನಗ ಅಷ್ಟ ಕಟ್ಟಿಸ್ರಿ. ನೀವೇನಾರ ನನಗ್ ಸೈಕಲ್ ಹೊಡೆದು ಕಲಿಸಿದ್ರಿ ಅಂದ್ರ ಬೆಳತನ ನಿಮ್ಮ ಹೆಸರ ಮರಂಗಿಲ್ಲ ನಾನು.
ಏ ರತಿ, ಇಷ್ಟು ದೈನಾಸ್ ಕೊಡಾಕ್ ಕುಂತಿ ಅಂದ ಮ್ಯಾಲ ನನಗೆ ಎಷ್ಟು ಸಾಧ್ಯ ಆಕತ್ತ ಕಲಸ್ತನ ರತಿ, ಕಲಸ್ತನ.
ನಿಮಗೆ ಎಷ್ಟು ಬರ್ತ ನನಗ ಅಷ್ಟ ಕಲಿಸ್ರಿ, ಬೆಳತನ ಒಟ್ಟ ನಿಮ್ಮ ಹೆಸರ ಮರಂಗಿಲ್ಲ ನಾನು. ಚಾಲು ಮಾಡ್ರಿ, ತಗೋರಿ ಹಿಡ್ಕೋರಿ ಸೈಕಲ್.
ಅಲ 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 ಹೇಳ್ದಿಲ್ಲ ಛತ್ರಿ ಅದ್ಲ ನೀನ್ ನವನ.
ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ.
ತಡ್ರಿ ತಡ್ರಿ ಶೆಟ್ರ, ಸಿಟಿಗೆ ಸೊಂಟ ಗಿಂಟಿಗೆ ಪೆಟ್ಟ ಐತಿ ತಡ್ರಿ.
ಲೇ ತಮ್ಮ, ನಾವು ಶೆಟ್ರಲ್ಲ ಪುಗ್ ಶೆಟ್ರ. ನನ್ನ ಮಗಳ ಮೈ ಮೇಲೆ ನೀನ್ ಯಾಕೆ ಬಿದ್ದೀಯಪ್ಪ?
ಮುದ್ದು ಕೊಡಾಕತ್ತೀನಿ ಮಾವ.
ಅಪ್ಪ ಸರ್ ಬೈಬಾಡು, ಪಾಪ ಅವ್ರದ್ದು ಏನು ತಪ್ಪಿಲ್ಲ.
ಮತ್ತೇನ್ ಬುಡಕ್ ಬಿದ್ದು ಲೊಚ ಲೊಚ ಮುತ್ತು ಕೊಡಾಕತ್ತಿದ್ದೇನು ಮಗಳ ರತಿ?
ಏ ಅಪ್ಪ, ನನಗ ಸೈಕಲ್ ಹೊಡ್ಯಾಕ್ ಬರಲ್ಲ, ಅದಕ್ಕ ಸೈಕಲ್ ಹೊಡೆದು ಕಲಿಸ್ ಕೊಡಾಕತ್ತಿದ್ರು.
ಹ್ಮ್ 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 ಹ್ಮ್.
ಹೌದ್ರಿ ಯಜಮಾನ್ರ, ನೀವೇನ್ ಬ್ಯಾರೆ ತಿಳ್ಕೊಬೇಡ್ರಿ.
ಲೇ ಮಗನ, ಯಜಮಾನ ತಿನ್ನೊಮ್ಮೆ ಅಂದ್ರೆ ಮಗನ ಬೀಳತ್ ನಿನ್ನ ಕಚ್ಚ.
ಯಜಮಾನ ಅಂದೇನಿಂದ ಗಜಮಾನ. ಏ ಅಪ್ಪ ಬೈಬೇಡ ಮರೆಯ, ಅವ್ರಂದ್ರ ಏನ್ ತಿಳ್ಕೊಂಡಿ? ಊರಾಗ PDO ಸಾಹೇಬ್ರದಾರ ಅವ್ರು.
ಅಯ್ಯೋ ಕ್ಷಮಿಸ್ರಿ ಸಾಹೇಬ್ರ, ನಾ ಏನೋ ತಿಳಿಲಾರ್ದ ಮಾತಾಡೇನೆ.
ಹಾ ಬಾ ಬಾ, ಹಿಡ್ಕೋ ಹಿಡ್ಕೋ ಅವ್ರದು ಕಾಲ್ ಹಿಡ್ಕೋ, ಕಾಲ್ ಹಿಡ್ಕೋ.
ಕಾಲ್ ಹಿಡ್ಕೊಲೆ ಅಲ್ಲಿಂದ ಹಿಡ್ಕೊಲೆ ಮಗಳೇ.
ಬಪ್ಪರೆ ಮಗನ ಮಾಡ್ತೀನಿ ಮಜಾ. ಹೋಲ್ ಬಿಡ್ರಿ ಶೆಟ್ರ, ತಿಳಿಲಾರ್ದ ಮಾಡಿ ತಪ್ಪಿಗೆ ಅಟ್ಯಾಕ್ ಬ್ಯಾಸರ ಮಾಡ್ಕೋತೀರಿ.
ನಿಮ್ದು ದೊಡ್ಡ ಮನಸ್ಸ್ರಿ ಸಾಹೇಬ್ರ, ನಾವ್ ಏನೋ ತಿಳಿಲಾರ್ದ ಮಾತಾಡೇನೆ, ನನ್ನನ್ನು ಕ್ಷಮಿಸ್ರಿ, ನಾವೇನು ಬರ್ತೀವಿ.
ಎಲ್ಲಿ ಹೋಗ್ತೀರಿ ಬರ್ರಿ. ಭಾರತಿ ಗಮಗಮನಾರತಿ, ಏ ಭಾರತಿ ಗಮಗಮನಾರತಿ, ಏ ಭಾರತಿ ಗಮಗಮನಾರತಿ, ಮೂರು ಹೊತ್ತು ಪೌಡರ ಹಚ್ಚತಿ, ಏ ಭಾರತಿ ಗಮಗಮನಾರತಿ, ಏ ಭಾರತಿ ಗಮಗಮನಾರತಿ.
ಹೌದು ಹೌದು. ನೀನು ಒಂದು ಹೋಗಿ
ನಾನ ಇವ
ಮುದುಕಿ ಮೇಲೆ ಒಂದು ಹೋಗಿ.
ಎಂತ ಎಂತಿ ಗಂಟ ಬಿತ್ತು ನನ್ನ ಬಾಳ್ಯಕ, ಕೂಳ್ ಮಾಡಿ ಹಾಕಂಗಿಲ್ಲೋ ಯಪ್ಪ ಯಾಳ್ಯಕ.
ಮದ್ವಿನ ಆಗಿಲ್ಲ.
ಎಂತ ಹೆಂಡತಿ ಗಂಟ ಬಿತ್ತು ನನ್ನ ಬಾಳ್ಯಕ, ಕೂಳ್ ಮಾಡಿ ಹಾಕಂಗಿಲ್ಲೋ ಅಪ್ಪ ಯಾಳ್ಯಕ. ನೀರ್ ಕಾಸಿ ಕೊಡಂಗಿಲ್ಲ ವಾರಕ್ಕೊಮ್ಮೆ ಜಳಕ, ಯಾರ ಮುಂದ ಹೇಳ್ಬೇಕ ನಮ್ಮ ಒಳಗಿನ ಹುಳಕ. ಎಟ್ಟು ತಂದ್ರು ಸಾಲುದಿಲ್ಲೋ ಈಕಿಗೆ ತಿನ್ನಾಕ, ಸಂತ ನೆಮ್ಮಿ ಹಾಕಿದಂಗ ಹಾಕ್ತಾಳ ಮ್ಯಾಲಕ. ಎಟ್ಟು ಬಂದ್ರು ಯಾರು ಅಂಜ ಬೇಕ, ಓಣ್ಯನ ಮಂದಿ ಒಂದ್ ಇಡ್ತಾರಲ್ಲ ಮೋಜ ನೋಡಾಕ. ಎಂತ ಹೆತ್ತಿ ಗಂಟ ಬಿತ್ತು ನನ್ನ ಬಾಳ್ಯಕ, ಕೂಳ್ ಮಾಡಿ ಹಾಕಂಗಿಲ್ಲೋ ಯಪ್ಪ ಯಾಳ್ಯಕ.
ಯಪ್ಪ ಬಾಯಿಲೆ.
ಹೇಳವ.
ಇದಕ್ಕ ಎಣ್ಣಿ ಬಾಳಾಗೈತಿ.
ಎಣ್ಣೆ ಭಾಳ ತಗೋತೈತೆ. ಲೇಬರ್ಸ್ ಕೇಳಂಗಿಲ್ಲ ಹೇಳ್ರ.
ಹೋಗೋಣ ಒಳಗ.
ಹಾ, ಹೋಗ ನಡಿ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುದಲ್ಲ ನಿಂತೇನ ಚೋರನಾಗಿ.
ಒಂದ್ ಹೋಗದ ಹೋಗದ ಒಂದ್ ಹೋಗದ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುದಲ್ಲ ನಿಂತೇನ ಚೋರನಾಗಿ. ಬೆನ್ನ ಹತ್ತಿ ಕೊಡ್ತೀನಿ ನತ, ಕೊಡಬ ನನಗ ಮುತ್ತ. ಬೆನ್ನ ಹತ್ತಿ ಕೊಡ್ತೀನಿ ನತ್ತ, ಕೊಡಬ ನನಗ ಮುತ್ತ.
ಏ ಓಯ್!
ಕೆಂಪನ ಸೀರಿಯ ಊಟಿ, ಒಳಗ ಕಾಣುವಂಗ ಪರಕಾರ ತ್ವಾಟಿ. ಜಂಪರದಾಗ ಜಾದು ಕಂಡಾಗಿನ ಸಾಧು, ಜಂಪರದಾಗ ಜಾದು ಕಂಡಾಗಿನ ಸಾಧು. ಸಾಧು ಜೋಡಿ ಆಗು ನೀ ಸಾತಿ, ಸೀಜನ್ ಬಾರಿ ಐತಿ. ಸಾಧು ಜೋಡಿ ಆಗು ನೀ ಸಾತಿ, ಸೀಜನ್ ಬಾರಿ ಐತಿ.
ಮನಸ್ಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗ.